ಜೈ ಶ್ರೀರಾಮ್. ನಮಸ್ತೆ, ನನ್ನ ಹೆಸರು ಶ್ರೀಕಾಂತ್ ಅಂದ್ಬಿಟ್ಟು. ನಾನಿವತ್ತು ಆ, ರಾಗಿಗುಡ್ಡದ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದರ್ಶನ ಮಾಡಲು ಆ, ಕುಟುಂಬ ಸಮೇತ ಮಗಳ ಜೊತೆ ಬಂದಿದ್ದೆ. ಆವಾಗ ನನ್ನ ಮಗಳಿಗೆ ಒಂದು ಭಕ್ತಿಗೀತೆ ಒಂದು ಹೇಳ್ಕೊಡ್ತಾ ಇದ್ದೆ. ಅದನ್ನು ಅಬ್ಸರ್ವ್ ಮಾಡಿದಂಥ ನಮ್ಮ ಸ್ನೇಹಿತರು ಅಂಜನ್ ಕುಮಾರ್ ಅಂದ್ಬಿಟ್ಟು ಸಮುದಾಯ ಟಿ ವಿಲಿ ಕೆಲಸ ಮಾಡ್ತಾರೆ, ಅವರೇ ಇನ್ಚಾರ್ಜು. ಅವರು ಅಬ್ಸರ್ವ್ ಮಾಡಿ ಆ, ಯಾಕೆ ನಾವೊಂದು ವೀಡಿಯೋ ಮಾಡ್ಬೋದಾ ಅಂತ ಕೇಳಿದ್ರು. ನಮಗೂ ಖುಷಿ ಆಯಿತು. ಸೊ ನಾನು ನಮ್ಮ ಫ್ಯಾಮಿಲಿ ಎಲ್ಲ ಆ ಹಾಡನ್ನ ಹಾಡಿದ್ದನ್ನು ರೆಕಾರ್ಡ್ ಮಾಡಿದ್ರು. ಸೊ ಆ ಒಂದು ನಿಸ್ವಾರ್ಥದಲ್ಲಿ ಒಂದು ಮಾಧ್ಯಮದಾಗಿ ಅವರು ಒಂದು ಒಂದು ವಿಡಿಯೋ ರೆಕಾರ್ಡ್ ಮಾಡೋದು ಆ, ಈ ಇದರಲ್ಲಿ ಸ್ವಲ್ಪ ಕಡಿಮೆ ಅನ್ಸತ್ತೆ ನನಗೇನೋ. ಆಮೇಲೆ ಅದನ್ನು ಬಿತ್ತರನೂ ಮಾಡ್ತೀವಿ, ಟೆಲಿಕಾಸ್ಟು ಮಾಡ್ತೀವಿ ಅಂದರು. ಅದಕ್ಕೆ ಫಸ್ಟು ನಾವು ಅಂಜನ್ ಕುಮಾರ್ ಅವ್ರಿಗೆ ಧನ್ಯವಾದ ಹೇಳ್ತೀವಿ. ಆ, ಈ ಥರ ಕಲೆನ ಆ, ಪ್ರೋತ್ಸಾಹ ಅಂತ ಮನಸ್ಸುಗಳು ಇನ್ನೂ ಹೆಚ್ಚಾಗಬೇಕು ಅಂತ ನಾವು ಕೇಳ್ಕೊತೀವಿ. ಹಾಗೆ ಸಮುದಾಯ ಟಿ ವಿಗೆ ಆಂಜನೇಯ ಇನ್ನೂ ಒಳ್ಳೇದು ಮಾಡಲಿ, ಹೆಚ್ಚೆಚ್ಚು ಬೆಳೀಲಿ. ಆ, ಇದು ಚಾನಲ್ಲು ತುಂಬ ದೇಶ ಆ, ರಾಜ್ಯಾದ್ಯಂತ ದೇಶಾದ್ಯಂತ ಇದು ಹೆಸರು ಮಾಡಲಿ ಅಂತ ನಾನು ಮನದಾಸ ಮನದಾಸೆಯಿಂದ ಕೋರ್ಕೊತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.